ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡ್ ಅಂತೂ ಸಖತ್ತಾಗಿತ್ತು, ಫುಲ್ ಫನ್ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದರೆ ಈ ಒಂದು ಚಟುವಟಿಕೆ, ಒಂದು ದಿನಸಿ ಸಾಮಗ್ರಿದು ಏನು ಚಟುವಟಿಕೆ ಕೊಟ್ಟಿದ್ರು ಡ್ಯಾನ್ಸ್ ಆಡಬೇಕು ಅಂತ ಅಂದ್ಬಿಟ್ಟು ಸಖತ್ ಇಷ್ಟ ಆಯಿತು. ನಿಜವಾಗ್ಲೂ ಕೂಡ ಯಾವೊಂದು ಎಪಿಸೋಡಲ್ಲೂ ಕೂಡ ಇಷ್ಟೊಂದು ನಕ್ಕಿರಲಿಲ್ಲ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಇತ್ತು ಇವತ್ತಿನ ಎಪಿಸೋಡು. ನಿಜವಾಗ್ಲೂ ವೀಕ್ಷಕರೇ, ನಿಮಗೆ ಹೇಗೆ ಅನ್ನಿಸ್ತೋ ಈ ಒಂದು ಚಟುವಟಿಕೆ, ಒಂದು ದಿನಸಿ ಸಾಮಗ್ರಿನ ಇಲ್ಲಿ ಗಳಿಸ್ಬೇಕು ಅಂತಂದರೆ ಅವರಿಲ್ಲಿ ಸಾಂಗ್ ಹಾಕಿದ್ರು ಒಂದು ಐದು ಸೆಕೆಂಡು ಹತ್ತು ಸೆಕೆಂಡು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಡ್ಯಾನ್ಸು ಯಾರ್ಯಾರು ಮಾಡ್ತಿರ್ಲಿಲ್ವೋ ಇವನ್ ಎಲ್ಲರೂ ಕೂಡ ಮಾಡಲೇಬೇಕಿತ್ತು. ಅದರಲ್ಲೂ ಕೂಡ ಅವ್ರು ಎಷ್ಟು ಸೆಕೆಂಡ್ ಹೇಳಿರ್ತಾರೋ ಅಷ್ಟು ಸೆಕೆಂಡ್ ಒಳಗಡೆ ಇಲ್ಲಿ ಬಂದ್ಬಿಟ್ಟು ಡ್ಯಾನ್ಸ್ ಮಾಡಬೇಕಿತ್ತು. ಮೇನಾಗಿ ಒಂದು ಪಾಯಿಂಟ್ ಏನಪ್ಪ ಅಂತಂದರೆ, ಬರಲಿಲ್ಲ ಅಂತಂದರೆ ಅಲ್ಲಿ ದಿನಸಿ ಸಾಮಗ್ರಿಗಳದ್ದು ಬ್ಯಾಸ್ಕೆಟ್ ಏನು ಕಳಿಸಿದ್ರು ಅದನ್ನು ತೆಗಿಬೇಕು ಅಂತ ಇಲ್ಲಿ ಹೇಳಿದರು. ಸಕ್ಕತ್ತಾಗಿತ್ತು. ನಿಮಗೆ ಯಾರು ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು ಈ ಒಂದು ಚಟುವಟಿಕೆ ನೋಡಿ, ಒಂದು ಫನ್ ಈ ಥರ ಇತ್ತು ಅಂತಂದರೆ ಸಖತ್ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ. ಪ್ರತಿಯೊಬ್ಬರು ಕೂಡ ಕಂಟೆಸ್ಟೆಂಟ್ಗಳು ಸಖತ್ ಎಂಜಾಯ್ ಮಾಡಿದ್ರು. ಏನೇ ಒಂದು ದ್ವೇಷ ಇರ್ಬೋದು, ಜಗಳ ಇರ್ಬೋದು, ಯಾವುದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ. ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಇವನ್ ಇವರು ರಘು ಅವರು ಮತ್ತಿಲ್ಲಿ ಗಿಲ್ಲಿ ಅವರು ಸ್ವಲ್ಪ ಅನ್ಕೊಂಡಿದ್ವಿ ಏನೋ ರಘು ಅವರು ಯಾಕೋ ಗಿಲ್ಲಿ ಅವ್ರನ್ನ ದೂರ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತಂದ್ಬಿಟ್ಟು. ಕಿಚ್ಚನ ಪಂಚಾಯಿತಿ ಆದಮೇಲೆ ಮತ್ತು ಸಂಡೇ ಎಪಿಸೋಡ್ ಆದಮೇಲೆ ಪರವಾಗಿಲ್ಲ, ಯಾಕಂದರೆ ಸಂಡೇ ಎಪಿಸೋಡ್ ಮುಗಿದ್ಮೇಲೆ ನಾವು ನೋಡ್ತಿರೋದು ಇವಾಗಲ್ವಾ, ತುಂಬ ಚೆನ್ನಾಗಿ ಇಲ್ಲಿ ಹೊಂದ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಗಿಲ್ಲಿ ಅವ್ರನ್ನ ಸೊಂಟದ ಮೇಲೆ ಎತ್ಕೊಳ್ಳೋದು ನೋಡಿ, ಎಲ್ಲರೂ ಕೂಡ ಈ ಥರ ಬಾಂಡಿಂಗ್ ನೋಡೋಕ್ಕೆ, ರಘು ಅವ್ರದ್ದು ಗಿಲ್ಲಿ ಅವ್ರದ್ದು ಈ ಥರ ಒಂದು ಬಾಂಡಿಂಗ್ ನೋಡೋಕ್ಕೆ ಸಖತ್ ವೈಟ್ ಮಾಡ್ತಾ ಇರ್ತಾರೆ. ರಾಶಿಕಾ ಅವ್ರು ಕೂಡ ಇಲ್ಲಿ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅಶ್ವಿನಿ ಅವರಂತೂ ಕೇಳಲೇಬೇಡಿ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಏನೇ ಇರ್ಬೋದು ಅಂದರೆ ಹಿಂದೊಂದು ಮುಂದೊಂದು ಮಾತಾಡ್ತಾರೆ, ಹಾಗೆ ಹೀಗೆ ಅವ್ರು ಎತ್ತಿತ್ತು ಹಾಗೆ ಹೀಗೆ ಅಂತ ಯಾರು ಏನು ಬೇಕಾದ್ರೂ ಹೇಳಿ, ಬಟ್ ಈ ಥರ ಹೇಳ್ತಾರೆ ನಾನು, ಈ ಥರ ಚಟುವಟಿಕೆ ಕೊಟ್ಟಾಗ ಸಖತ್ ಎನರ್ಜೆಟಿಕ್ ಆಗಿ ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡೋದು, ಕಾವ್ಯ ಅವರು ರಾಶಿಕಾ ಅವರು ಇವ್ರ ಲೆವೆಲ್ಗೆ ಇಲ್ಲಿ ಡ್ಯಾನ್ಸಲ್ಲಿ ಒಂದು ರೀಚ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಾಗಿ ಅವರು ಡ್ಯಾನ್ಸ್ ಮಾಡ್ತಿದ್ರೆ ನೋಡೋಕ್ಕೇ. ಬೆಡ್ರೂಮಲ್ಲಿರ್ಬೋದು ಎಲ್ಲ ಕಡೆನೂ ಕೂಡ ಇಲ್ಲಿ ಡ್ಯಾನ್ಸ್ ಆಡಿದ್ರು ನೋಡಿ. ಫಸ್ಟ್ ಇಲ್ಲಿ ಡ್ಯಾನ್ಸಿನ ವಿಚಾರಣೆ ತೊಗೊಂಡ್ಬಿಡ್ತೀನಿ. ಅಂದರೆ ದಿನಸಿ ಸಾಮಗ್ರಿಗಳನ್ನ ಗೆಲ್ಲಬೇಕು ಅಂತಂದರೆ ಇಲ್ಲಿ ಟಾಸ್ಕ್ ಅಂತ ಕೊಡ್ತಾರೆ. ಫಸ್ಟ್ ಇಲ್ಲಿ ಬಿಗ್ ಬಾಸ್ ಹೇಳ್ತಾರೆ ಅಂದರೆ ಡಿಸೈನ್ ವೆರೈಟಿ ವೆರೈಟಿ ಇಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು, ಬೆಳ್ಳಿ ಡ್ಯಾನ್ಸು ಮತ್ತು ಇಲ್ಲಿ ಸಿಂಹ ಡ್ಯಾನ್ಸು ಆ ಥರ ಎಲ್ಲ ಬರುತ್ತಲ್ವಾ, ಆ ಥರ ಅಂದರೆ ಹುಲಿ ಡ್ಯಾನ್ಸು ಈ ಥರ ಡ್ಯಾನ್ಸ್ಗಳು ಮಾಡಿ ಅಂತ ಹೇಳಿದಾಗ ಫಸ್ಟಿಗೆ ಇಲ್ಲಿ ಕಿಚನಲ್ಲಿ ಹೇಳ್ತಾರೆ ಅಶ್ವಿನಿ ಅವರು ಫಸ್ಟಿಗೇನೆ ಇಲ್ಲಿ ಲೇಟಾಗಿ ಬರ್ತಾರೆ. ಯಾಕಂದರೆ ಅವ್ರು ಗಾರ್ಡನ್ ಏರಿಯಾದಲ್ಲಿದ್ದರು, ಕೇಳಿಸ್ಲಿಲ್ಲ, ಆದರೂ ಕೂಡ ಬರ್ತಾರೆ, ರೀಚ್ ಮಾಡ್ತಾರೆ, ಆಗಲಿಲ್ಲ. ಯಾಕಂದರೆ ಅವಾಗ ಇಲ್ಲಿ ಜಗಳ ಆಗೋದು, ಬೆಳಿಗ್ಗೆ ಪ್ರೋಮೋ ಬಿಟ್ಟಿದ್ರಲ್ವಾ, ಅವಾಗೇ ಇಲ್ಲಿ ಫಸ್ಟಲ್ಲೇ ಇಲ್ಲಿ ಜಗಳ ಆಗಿದೆ. ಫಸ್ಟಿಗೆ ಇಲ್ಲಿ ತಮಾಷೆ ತಮಾಷೆಗೆ ಇಲ್ಲಿ ಮಾತಾಡ್ತಾ ಇರ್ತಾರೆ, ಏ ಬಿಡು ಗಿಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಬಿಟ್ಟು. ಗಿಲ್ಲಿ ಅವರು ಸ್ವಲ್ಪ ಇಲ್ಲಿ ಯಾಕೆ ಎಲ್ರಿಗೂ ಕೂಡ ಇಲ್ಲಿ ಐಟಮ್ ಹೋಯ್ತಲ್ವಾ ಅಂತಂದ್ಬಿಟ್ಟು ಸೀರಿಯಸ್ ಆಗಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅಶ್ವಿನಿ ಅವರು ಕೂಡ ಸೀರಿಯಸ್ ಆಗ್ತಾರೆ, ಹೌದು ನಾನು ಬೇಕು ಅಂತಲೇ ಮಾಡಿದೆ ಏನಿವಾಗ ಅಂತಂದ್ಬಿಟ್ಟು ಸ್ವಲ್ಪ ಜಗಳ ಇದ್ದಿದ್ದೇ ಬಿಡಿ, ತುಂಬ ಚೆನ್ನಾಗಿತ್ತು ಆದರೂ ಕೂಡ ಜಗಳ ಕೂಡ. ನೆಕ್ಸ್ಟ್ ಇಲ್ಲಿ ಗಾರ್ಡನ್ ಏರಿಯಾ ಹೇಳ್ತಾರೆ, ಹತ್ತೇ ಸೆಕೆಂಡ್ ಕೊಡ್ತಾರೆ, ಎಲ್ಲರೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟ್ ಇಲ್ಲಿ ಎಲ್ಲೋ ಬೆಡ್ರೂಮ್ ಹೇಳ್ತಾರೆ, ಐದು ಸೆ ಐದು ಸೆಕೆಂಡ್ಸ್ ಇಲ್ಲಿ ಹೇಳ್ತಾರೆ. ಇಲ್ಲಿ ಲೇಟಾಗಿ ಬರೋದು ಸ್ಪಂದನ ಅವರು ರೀಚ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ದಿನಸಿ ಸಾಮಗ್ರಿಗಳನ್ನ ಕಳ್ಕೊಂತಾರೆ. ಅಶ್ವಿನಿ ಅವರು ಕೂಡ ಲೇಟಾಗಿ ಬರ್ತಾರೆ, ಅಲ್ಲೂ ಕೂಡ ದಿನಸಿ ಸಾಮಗ್ರಿಗಳನ್ನ ಕಳ್ಕೊಂತಾರೆ. ಟೋಟಲ್ ಎರಡು ಸತಿ ಇಲ್ಲಿ ಅಂದ್ರೆ ಮೊದಲನೇ ರೌಂಡಲ್ಲೇ ಕಳ್ಕೊಂತಾರೆ, ಎರಡನೇ ರೌಂಡ್ ಪರವಾಗಿಲ್ಲ, ಯಾಕಂತಂದ್ರೆ ಗಾರ್ಡನ್ ಏರಿಯಾ ಓಡ್ ಬರ್ತಾರೆ ಬೇಗ. ಮತ್ತೆ ಎಲ್ಲೋ ಬೆಡ್ರೂಮ್ ಹೇಳಿದಾಗ ಕೂಡ ಇಲ್ಲಿ ಸ್ಪಂದನ ಅವರು ಲೇಟಾಗಿ ಬರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದ್ಸತಿ ಅವ್ರು ಕೊಟ್ಟಿರೋ ಟೈಮು ಕೂಡ ಅಷ್ಟೇ ಆಯ್ತು, ಐದು ಸೆಕೆಂಡ್ ಅಂದ್ರೆ ಎಷ್ಟು ಬೇಗ ಓಡ್ ಬರ್ಬೇಕು ಹೇಳಿ, ಅದಕ್ಕೋಸ್ಕರನೇ ಅದಕ್ಕೆ ಅವ್ರು ರೀಚ್ ಆಗೋ ಕೂಡ ಇಲ್ಲಿ ಆಗಲ್ಲ. ಮೊದಲನೇ ರೌಂಡಲ್ಲೇ ಸೋಲ್ತಾರೆ, ಎರಡನೇ ರೌಂಡಲ್ಲಿ ಗೆಲ್ತಾರೆ, ಮತ್ತೆ ಮೂರನೇ ರೌಂಡಲ್ಲಿ ಸೋಲ್ತಾರೆ. ನೆಕ್ಸ್ಟ್ ಇಲ್ಲಿ ಬಾತ್ರೂಮ್ ಹೇಳ್ತಾರೆ, ಸಖತ್ತಾಗಿ ಓಡೋ ಪ್ರಾಪರ್ಟಿಗಳನ್ನ ಹಿಡ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿ ಬೆಡ್ರೂಮಲ್ಲಿ ಅಂತೂ ಒಬ್ರು ಒಬ್ರು ಹಿಂಗೆ ಮುಚ್ಚಾಕೊಂಬಿಟ್ಟು ಇಲ್ಲಿ ಡ್ಯಾನ್ಸ್ ಆಡಿದ್ರು. ಅಂದ್ರೆ ಅಲ್ಲಿ ಏನ್ ಬೆಡ್ಶೀಟ್ ಇತ್ತು, ಸೂರಜ್ ಅವರು ಮಾಡುವವರು ಸಖತ್ತಾಗಿ ಡ್ಯಾನ್ಸ್ ಆಡಿದ್ರು. ಅದೇ ಪ್ರತಿಯೊಬ್ಬರು ಕೂಡ ತುಂಬಾ ಫನ್ನಿ ಆಗಿತ್ತು ಡ್ಯಾನ್ಸ್ ಕೂಡ, ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನೆಕ್ಸ್ಟ್ ಮುಖ್ಯ ದ್ವಾರ ಅಂತ ಇಲ್ಲಿ ಹೇಳಿದ್ರು, ಎಲ್ಲರೂ ಕೂಡ ಅಲ್ಲಿ ಹೋಗ್ಬಿಟ್ಟು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟು ಸ್ವಿಮ್ಮಿಂಗ್ ಪೂಲ್ ಹೇಳಿದ್ರು. ನೆಕ್ಸ್ಟ್ ಇಲ್ಲಿ ರೆಡ್ ಬೆಡ್ರೂಮ್ ಅಂತ ಅಂದ್ಬಿಟ್ಟು, ಅಂದ್ರೆ ಯೆಲ್ಲೋ ಕಲರ್ ರೆಡ್ ಕಲರ್ ಎರಡು ಬೆಡ್ರೂಮ್ ಇದೆಯಲ್ಲ, ನೆಕ್ಸ್ಟ್ ರೆಡ್ ಕಲರ್ ಬೆಡ್ರೂಮ್ ಅಲ್ಲಿ ಹೇಳ್ತಾರೆ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟ್ ಪೌಡರ್ ರೂಮು, ಪೌಡರ್ ರೂಮ್ಗೆ ಇಲ್ಲಿ ಹೇಳಿದಾಗ ರಘು ಅವರು, ಸೂರಜ್ ಅವರು, ರಕ್ಷಿತಾ ಅವರು ಮತ್ತೆ ಗಿಲ್ಲಿ ಅವರು ಲೇಟಾಗಿ ಬರ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಗಿಲ್ಲಿ ಅವ್ರನ್ನ ಬೈತಾರೆ, ಏನ್ ನೀನ್ ಬೇಗ ಬಂದ್ಬಿಟ್ಟ ಅಂತ ಅಂದ್ಬಿಟ್ಟು. ಅಶ್ವಿನಿ ಮೇಡಮ್ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ರೇಕ್ಸ್ ಹಾಕ್ಬಿಟ್ರು, ಏನಕ್ಕೆ ಅಂದ್ರೆ ನನಗೆ ಇಲ್ಲಿ ನೀನು ಬೈದೆ ಅಲ್ವಾ ನೋಡು, ನೀನು ಇವಾಗ ಲೇಟಾಗಿ ಬಂದೆ ಅಂತ ಅಂದ್ಬಿಟ್ಟು. ಗಿಲ್ಲಿ ಅವರು ಸ್ಪಂದನ ಅವರು ಲೇಟಾಗಿ ಬಂದಾಗೂ ಕೂಡ ಇಲ್ಲಿ ಬೈದಿದ್ರು, ಸ್ಪಂದನ ಅವ್ರಿಗೂ ಕೂಡ ಸೀರಿಯಸ್ನೆಸ್ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಪೌಡರ್ ರೂಮ್ಗೆ ಇಲ್ಲಿ ಗಿಲ್ಲಿ ಅವರು ಲೇಟಾಗಿ ಬಂದಿದ್ದ ತಕ್ಷಣ ಎಲ್ಲರೂ ಕೂಡ ಬೈತಾರೆ, ಸೂರಜ್ ಅವರು, ರಘು ಅವರು ಎಲ್ಲರೂ ಕೂಡ, ಅವರೆಲ್ಲರೂ ಲೇಟಾಗಿ ಬಂದಿದ್ರಲ್ಲ, ಜೊತೆಗೆ ನಾಲ್ಕು ಜನ ಇಲ್ಲಿ ಲೇಟಾಗಿ ಬಂದಂಗಾಯ್ತು. ಅಲ್ಲಿ ಬಾಸ್ಕೆಟ್ಗಳನ್ನ ಕಳ್ಕೊಂತಾರೆ. ಅಂದ್ರೆ ಟೋಟಲ್ ಆಗಿ ಮೂರು ಟೈಮ್ ಇಲ್ಲಿ ಬಾಸ್ಕೆಟ್ನ ಕಳ್ಕೊಂತಾರೆ. ಲಾಸ್ಟ್ ಒನ್ ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಹೇಳಿದ್ರು, ಎಲ್ಲರೂ ಕೂಡ ಇಲ್ಲಿ ಸೂರಜ್ ಅವರು ಮಾಡೋರ್ನ ಎತ್ಕೊಂಡು ಡ್ಯಾನ್ಸ್ ಆಡಿದ್ರು. ರಘು ಅವರಂತೂ ಸಖತ್ತಪ್ಪ, ನಿಜವಾಗ್ಲೂ ಡ್ಯಾನ್ಸ್ ಬರಲ್ಲ ಅಂತಾರೆ, ಬಟ್ ಈ ರೀತಿ ಟಾಸ್ಕ್ ಅಂತ ಕೊಟ್ಟಾಗ ಹೌದು ತುಂಬಾ ಚೆನ್ನಾಗಿ ಮಾಡಿದ್ರು. ಅದ್ರಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದೇನಪ್ಪ ಅಂತಂದ್ರೆ ರಘು ಅವರು ಜಾಸ್ತಿ ಗಿಲ್ಲಿಯವ್ರ ಜೊತೆನೇ ಇಲ್ಲಿ ಕಾಣಿಸ್ಕೊಂಡ್ರು, ಸಖತ್ ಖುಷಿ ಅಂತಾನೆ ಹೇಳ್ಬೋದು. ಅದೇ ಈ ಒಂದು ಬಾಂಡಿಂಗ್ನ ನೋಡಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಸ್ವಲ್ಪ ಚೇಂಜ್ ಆಗಿದ್ರು ಅಂತಂದ್ಬಿಟ್ಟು ಅನ್ಕೊಂಡ್ವಿ. ಸುಮಾರು ನಾಲ್ಕು ವಾರ ಆಯ್ತು, ಅಂದ್ರೆ ಒಂದು ತಿಂಗಳು ಹತ್ರ ಹತ್ರ ಚೇಂಜ್ ಆಗಿದ್ರು ಸಿಕ್ಕಾಪಟ್ಟೆ. ಇವಾಗ ಈ ವಾರ ಇಲ್ಲಿ ಅಷ್ಟೊಂದು ಗಿಲ್ಲಿಯವ್ರ ಮೇಲೆ ರೇಗಾಡ್ತಾ ಇಲ್ಲ. ಇವಾಗ ಕಿಚ್ಚನ ಪಂಚಾಯಿತಿ ಮುಗ್ದಿದ ತಕ್ಷಣನೇ ಒಂದು ಫ್ರೆಂಡ್ಶಿಪ್ ಬಗ್ಗೆ ಹೇಳಿದ್ರಲ್ಲ, ಸ್ವಲ್ಪ ಬಲೂನ್ ಹೊಡಿಬೇಕಾದ್ರೂ ಕೂಡ ಇಲ್ಲಿ ಹೇಳಿದ್ರು, ನಾನೇ ಅವ್ರನ್ನ ಕೆಳಗಡೆ ಹಾಕಿ ಮಾತಾಡೋದಾಗ್ಲಿ ಇಲ್ಲಿ ಮಾಡ್ತಾ ಇಲ್ಲ ಅಂತ ಗಿಲ್ಲಿ ಅವ್ರು ಹೇಳಿದ್ರಲ್ಲ, ಸ್ವಲ್ಪ ಅವ್ರ ತಲೆಗೆ ಹೋಗಿದೆ ಅಂತಂದ್ಬಿಟ್ಟು ಅನಿಸುತ್ತೆ. ಮತ್ತೆ ಇಲ್ಲಿ ಟೋಟಲ್ ಆಗಿ ಮೂರು ಸತಿ ಇಲ್ಲಿ ರೀಚ್ ಆಗೋಕ್ಕಾಗಲ್ಲ, ಒಂದು ಪೌಡರ್ ರೂಮಲ್ಲಿ ರೀಚ್ ಆಗೋಕ್ಕಾಗಲ್ಲ, ಮತ್ತು ಎಲ್ಲೋ ಬೆಡ್ರೂಮಲ್ಲಿ ರೀಚ್ ಆಗೋಕ್ಕಾಗಿಲ್ಲ, ಮತ್ತು ಅಶ್ವಿನಿ ಅವರಿಂದ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಹೋದಾಗ ಇಲ್ಲಿ ಡ್ಯಾನ್ಸ್ ಮಾಡಿದ್ರು, ಬಟ್ ಬೇಗ ರೀಚ್ ಆಗಲಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಕಳ್ಕೊತಾರೆ. ಟೋಟಲ್ ಆಗಿ ಆರು ಬಾಸ್ಕೆಟ್ಗಳನ್ನ ಇಲ್ಲಿ ಕಳ್ಕೊತಾರೆ. ವೀಕ್ಷಕರೇ, ನಿಜವಾಗ್ಲೂ ಯಾರು ಡ್ಯಾನ್ಸ್ ನಿಮಗೆ ತುಂಬಾನೇ ಇಷ್ಟ ಆಯಿತು, ಮಸ್ತಾಗಿ ಯಾರು ಡ್ಯಾನ್ಸ್ ಮಾಡಿದ್ರು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಎಪಿಸೋಡು ಸ್ಟಾರ್ಟ್ ಆಗಿದ ತಕ್ಷಣನೇ ಧ್ರುವಂತ್ ಅವರು ಮತ್ತು ಇಲ್ಲಿ ರಕ್ಷಿತ್ ಅವರು ಬಂದಿದ್ರಲ್ಲ, ಸೀಕ್ರೆಟ್ ರೂಮ್ದು ಹೇಗಿತ್ತು ಅಂತ ಇಲ್ಲಿ ಕೇಳಿದಾಗ ಧ್ರುವಂತ್ ಅವ್ರಿಗೆ ಬರಕ್ ಇಷ್ಟನೇ ಇರಲಿಲ್ಲ ಅಂತ ರಕ್ಷಿತ್ ಅವರು ವಾದ ಮಾಡ್ತಾರೆ. ಅಂದ್ರೆ ಧ್ರುವಂತ್ ಅವ್ರು ಹೇಳಿದ್ರು ಬಿಡಿ, ಮನೆಯವ್ರು ಯಾರು ಕೂಡ ಇಲ್ಲಿ ಇಷ್ಟ ಇಲ್ಲ, ಬಟ್ ನಾನು ಮನೇನ ಮಿಸ್ ಮಾಡ್ಕೊಂತಿದ್ದೀನಿ ಅಂತ ಅಂದ್ಬಿಟ್ಟು ಧ್ರುವಂತ್ ಅವ್ರು ಯಾಕೋ ಸ್ವಲ್ಪ ಅದನ್ನ ಒಪ್ಕೊಳ್ಳಿಲ್ಲ. ಬಟ್ ಸೀಕ್ರೆಟ್ ರೂಮ್ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ಕೆಲವೊಬ್ರು ಬಂಡವಾಳ ಇಲ್ಲಿ ಬಯಲಾಯ್ತು ಅಂತ ಕೂಡ ಇಲ್ಲಿ ಗೊತ್ತಾಯ್ತು. ಅದೇ ರಕ್ಷಿತ್ ಅವ್ರ ಮೇಲೆ ಏನೊಂದು ಒಪಿನಿಯನ್ ಇತ್ತು, ಸುಮಾರು ಜನಕ್ಕೆ ಇಲ್ಲಿ ಚೇಂಜಸ್ ಕೂಡ ಇಲ್ಲಿ ಆಗಿದೆ. ಇದಾಗಿದ ತಕ್ಷಣ ಇಲ್ಲಿ ಕಾವ್ಯ ಅವರು ಗಿಲ್ಲಿ ಅವರು ದಾಳಿಂಬೆ ವಿಚಾರಕ್ಕೆ ಇಲ್ಲಿ ಜಗಳ ಆಡ್ ಕಾವ್ಯ ಅವರು ದಾಳಿಂಬೆನ ಬಿಡಿಸ್ತಾ ಇರ್ತಾರೆ. ಅಲ್ಲಿ ಕೈ ಹಾಕ್ಬೇಡ ತಟ್ಟೆಗೆ ಅಂತ ಹೇಳಿದ್ರು ಕೂಡ ಇಲ್ಲಿ ದಾಳಿಂಬೆನ ಎತ್ಕೊಂಡ್ಬಿಟ್ಟು ಇಲ್ಲಿ ತಿಂತಾರೆ. ಅದಕ್ಕೆ ಅವರು ತಿನ್ಲಾರೆ ಹಾಗೆ ಹೋಗ್ಬಿಟ್ಟು ಕ್ಯಾಪ್ಟನ್ ರೂಮಲ್ಲಿ ಮಲ್ಕೊತಾರೆ. ಆ ನಂತರ ಗಿಲ್ಲಿ ಅವರು ಅವ್ರದ್ದು ದಾಳಿಂಬೆ ಖಾಲಿಯಾಗಿರುತ್ತೆ, ಅದಕ್ಕೆ ಬೇರೆಯವ್ರದ್ದು ಹೋಗ್ಬಿಟ್ಟು ಈಸಿಯಾಗಿ ಸಲೀಸಾಗಿ ಎತ್ಕೊಂಬಂದ್ಬಿಟ್ಟು ಬಿಡಿಸ್ಬಿಟ್ಟು ಕೂಡ ಇಲ್ಲಿ ಕೊಡ್ತಾರೆ. ಸ್ವಲ್ಪ ಈ ಒಂದು ಜಗಳ ಏನಿರುತ್ತೆ, ಈ ತಿನ್ನೋ ವಿಚಾರದಲ್ಲಿ ಕೋಪ ಮಾಡ್ಕೋಬಾರ್ದು. ಕಾವ್ಯ ಅವರು ಸ್ವಲ್ಪ ಇಲ್ಲಿ ಜಾಸ್ತಿನೇ ಕೋಪ ಮಾಡ್ಕೊಂಡ್ರು ಅಂತ ಕೂಡ ಇಲ್ಲಿ ಅನ್ನಿಸ್ತು. ಯಾಕಂದರೆ ಕೆಲವೊಬ್ರಿಗೆ ಈ ಒಂದು ಜೋಡಿ ನೋಡೋಕ್ಕೆ ತುಂಬಾ ಇಷ್ಟ ಆಗ್ತಿರುತ್ತೆ. ಅದರಲ್ಲಿ ಈ ಒಂದು ವಿಚಾರ ನಾನು ಹೇಳ್ತಿರೋದು ಬೇರೆಯವರು ಬೇರೆ ಥರ ಇಲ್ಲಿ ತಿಳ್ಕೊತಾರೆ ಹೇಳ್ತಿರೋದು. ಕಾವ್ಯ ಅವ್ರ ಹೇಟರ್ಸ್ಗೆ ಇದನ್ನು ಹೇಳ್ತಿರೋದು. ಅವ್ರು ಏನು ಮಾಡ್ತಾರೆ ಅಂತಂದರೆ, ನೋಡಪ್ಪ ಗಿಲ್ಲಿಗೆ ಇಲ್ಲಿ ಕೊಡಲೇ ಇಲ್ಲ ದಾಳಿಂಬೆನ, ಯಾವ ರೀತಿ ಮಾಡ್ಬಿಟ್ರು, ಏನು ಎರಡು ಕಾಲು ಎತ್ಕೊಂಡು ತಿಂದಿದ ತಕ್ಷಣ ಏನಾಗ್ಬಿಡೋದು ಅಂತಂದ್ಬಿಟ್ಟು ಅವರಿಲ್ಲಿ ಸ್ವಲ್ಪ ಅಲ್ಲಿರೋರು ಎಲ್ಲರೂ ಕೂಡ ಏನು ಅನ್ಕೊಂತಾರೆ ಅಂತಂದರೆ, ನೋಡು ಕಾವ್ಯ ಎಷ್ಟು ಸಲೀಸಾಗಿ ಇಲ್ಲಿ ಅವನೇನೇ ಕೇಳಿದ್ರು ಕೂಡ ಇಲ್ಲಿ ಕೊಟ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಅನ್ಕೋಬಾರ್ದು ಅನ್ನೋ ಕಾರಣಕ್ಕೆ, ಅದರಲ್ಲೂ ಕೂಡ ಕ್ಯಾಪ್ಟನ್ ಆಗಿದ್ದಾರೆ, ಏನು ಕೂಡ ಯಾರು ಅವ್ರ ಮೇಲೆ ಬ್ಲೇಮ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ಅಲ್ಲಿದ್ರಲ್ವಾ, ಇಬ್ಬರೇ ಕುತ್ಕೊಂಡು ನಾರ್ಮಲ್ ಆಗಿ ತಿಂತಿದ್ರೆ ಏನು ಕೂಡ ತಲೆ ಕೆಡಿಸ್ಕೊಂತಿರಲಿಲ್ಲ. ಬಟ್ ಅಲ್ಲಿ ಎಲ್ಲರೂ ಕೂಡ ಇದ್ರು ಅಂತ ಅಂದ್ಬಿಟ್ಟು ಕಾವ್ಯವರು ಆ ರೀತಿ ನಡ್ಕೊಂಡ್ರು ಅಂತ ಕೂಡ ಇಲ್ಲಿ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ವೀಕ್ಷಕರೇ? ಅದನ್ನ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಇಲ್ಲಿ ಎಲ್ಲರೂ ಕೂಡ ನಾರ್ಮಲ್ ಆಗಿ ಮಾತಾಡ್ಕೊಂಡು ಕೂತಿರ್ತಾರೆ. ಗಿಲ್ಲಿಯವರು, ಧ್ರುವಂತವರು ಮತ್ತೆ ರಕ್ಷಿತ್ ಅವರು ಎಲ್ಲರೂ ಕೂಡ ಇರ್ಬೇಕಾದ್ರೆ ಇಲ್ಲಿ ಗಿಲ್ಲಿಯವರು ಹೇಳ್ತಾರೆ, ಏನು ಈ ಮನೇನ ಏನು ಅನ್ಕೊಂಡ್ಬಿಟ್ಟಿದ್ದೀರಾ, ಅವಾಗ ಅವಾಗ ಬರ್ತೀರಾ ಮತ್ತೆ ಹೋಗ್ತೀರಾ ಅಂತ ಅಂದ್ಬಿಟ್ಟು. ರಕ್ಷಿತ್ ಅವ್ರಿಗೆ ಎರಡನೇ ಚಾನ್ಸ್ ಕೊಟ್ಟಿದ್ದಲ್ವಾ ಫಸ್ಟ್ ವೀಕಲ್ಲಿ, ಅಂದ್ರೆ ಗ್ರ್ಯಾಂಡ್ ಓಪನಿಂಗ್ನಲ್ಲೇ ಇಲ್ಲಿ ಬರ್ತಾರೆ, ಒಂದೆರಡು ಎರಡು ಅವರು ಕೂಡ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಅನ್ಕೊಳ್ಳಿ, ಬಂದ್ಬಿಟ್ಟು ವಾಪಸ್ ಹೊರಟೋಗ್ತಾರೆ. ಅದಾಗಿದ ತಕ್ಷಣ ಸೀಕ್ರೆಟ್ ರೂಮು ಏನು ಅನ್ಕೊಂಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಅದಕ್ಕೆ ಧ್ರುವಂತವ್ರು ನೋಡಿ, ನಾವೆಲ್ಲ ಏನೋ ಮಾಡಿದೀವಿ ಅಂತಂದ್ಬಿಟ್ಟು ಈ ರೀತಿಯಾಗಿ ಇದು ಮಾಡಿದ್ರು, ನೀವೇನೂ ಮಾಡಿಲ್ಲ ಅದಕ್ಕೆ ನಿಮ್ಗೆ ಈ ಥರ ಸೀಕ್ರೆಟ್ ರೂಮ್ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಆಲ್ಮೋಸ್ಟ್ ಆಗಿ ಗಿಲ್ಲಿಯವ್ರಿಗೆ ಏನಕ್ಕೆ ಸೀಕ್ರೆಟ್ ರೂಮ್ ಕೊಟ್ಟಿಲ್ಲ ಅಂತ ಅಂದರೆ, ಇಲ್ಲಿ ಗಿಲ್ಲಿಯವರು ಎಲಿಮಿನೇಟ್ ಆದರು ಅಂತಂದರೆ ಯಾರೂ ಕೂಡ ನಂಬ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ಮೇನ್ ಆಗಿ ಧ್ರುವಂತವರು, ಅದೇ ಅವ್ರು ಧ್ರುವಂತವರು ಎಲಿಮಿನೇಟ್ ಆಗಿದೆ ಅಂದರೆ ಎಲ್ಲರೂ ಕೂಡ ಈಸಿಯಾಗಿ ನಂಬಿದ್ರು. ಮನೇಲಿ ಬಿಗ್ ಬಾಸ್ ಮನೇಲಿ ನೀವು ಅಬ್ಸರ್ವ್ ಮಾಡಿದ್ರಿ, ಅವ್ರು ಸೀಕ್ರೆಟ್ ರೂಮ್ಗೆ ಹೋಗಿದ್ರು ಕೂಡ ಅದ್ರ ಜೊತೆಗೆ ರಕ್ಷಿತ್ ಅವ್ರು ಇದ್ದಿದ್ದ ಕಾರಣ ಇಲ್ಲ ಅವ್ರು ಸೀಕ್ರೆಟ್ ರೂಮಲ್ಲಿ ಇದ್ದಾರೆ ಅಂತ ಎಲ್ಲರೂ ಕೂಡ ಗೆಸ್ ಮಾಡಿದ್ದು. ಒಂದು ವೇಳೆ ಧ್ರುವಂತವ್ರು ಒಬ್ಬರೇ ಇಲ್ಲಿ ಸೀಕ್ರೆಟ್ ರೂಮಲ್ಲಿ ಇದ್ದಿದ್ರೆ ಒಂದು ಪಕ್ಷ ಯಾರೂ ಕೂಡ ನಂಬ್ತಾನೆ ಇರಲಿಲ್ಲ ಸೀಕ್ರೆಟ್ ರೂಮ್ ಇದೆ ಅಂತಂದ್ಬಿಟ್ಟು. ಇದಾಗಿದ ತಕ್ಷಣನೇ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇಲ್ಲಿ ಶುರು ಆಗುತ್ತೆ. ಬಿಗ್ ಬಾಸ್ ಒಂದು ಬಿಗ್ ಟ್ವಿಸ್ಟ್ ಕೊಟ್ರು ಅಂತಾನೆ ಹೇಳ್ಬೋದು. ಅವ್ರು ನಾಮಿನೇಟ್ ಮಾಡಿದ್ರು ಕೂಡ ಅಂದ್ರೆ ರೆಡ್ ಬೋರ್ಡು ಮತ್ತಿಲ್ಲಿ ಗ್ರೀನ್ ಬೋರ್ಡ್ ಏನು ಹಿಡಿಬೇಕಿತ್ತು, ಒಳಗಡೆ ಏನೋ ಹೋಗಿದ್ರು ಆಕ್ಟಿವಿಟಿ ರೂಮಲ್ಲಿ. ಇಲ್ಲಿ ಈಚೆ ಯಾರ್ಯಾರು ಇಲ್ಲಿ ಅವ್ರ ಹೆಸರನ್ನ ಹೇಳಿದ್ದಾರೆ ಅಂತ ಗೆಸ್ ಮಾಡಿದ್ರೆ ಅವರು ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇವ್ ಆಗ್ಬೋದಿತ್ತು. ಆದರೆ ನೋಡಿ, ಜಾಸ್ತಿ ಜನ ನಾಮಿನೇಟ್ ಮಾಡಿದವರು ಸ್ವಲ್ಪ ಸ್ವಲ್ಪ ಹತ್ತತ್ರದಲ್ಲಿ ಇಲ್ಲಿ ಮಿಸ್ ಆಗೋಗ್ಬಿಟ್ರು, ರಾಶಿಕ್ ಅವರು ಮತ್ತು ಇಲ್ಲಿ ರಘು ಅವರು. ಆದರೆ ಗಿಲ್ಲಿ ಅವ್ರಿಗೆ ಇಲ್ಲಿ ಮೂರೇ ಜನ ಇಲ್ಲಿ ನಾಮಿನೇಟ್ ಮಾಡಿದ್ದು. ಅಲ್ಲಿ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಯಿತು. ಯಾವಾಗಲೂ ಕೂಡ ಗೆಸ್ಸಿಂಗ್ ಕರೆಕ್ಟಾಗಿರ್ತಾಯಿತ್ತು, ಬಟ್ ಈ ಸತಿ ಗೆಸ್ ಮಿಸ್ ಆಗೋಯ್ತು. ಬನ್ನಿ ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡಿದ್ರು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಇಲ್ಲಿ ಕಾವ್ಯ ಅವ್ರಿಗೆ ಬಿಗ್ ಬಾಸ್ ಅವ್ರು ಹೇಳ್ತಾರೆ ಡೈರೆಕ್ಟ್ ನಾಮಿನೇಟ್ ಮಾಡಬೇಕು ಅಂತಂದ್ಬಿಟ್ಟು. ಇಲ್ಲಿ ಕಾವ್ಯ ಅವರು ಅಶ್ವಿನಿ ಅವ್ರನ್ನ, ರಕ್ಷಿತಾ ಅವ್ರನ್ನ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಅವ್ರು ಕೊಟ್ಟಿದ್ದ ರೀಸನ್ನು ಓಕೆ, ಯಾಕಂದರೆ ಅವ್ರ ಪ್ರಕಾರ ಅಶ್ವಿನಿ ಅವ್ರು ಯಾವಾಗಲೂ ಕೂಡ ಸ್ವಲ್ಪ ಜಗಳ ಅಂತ ಮಾಡಿದಾಗ ಸ್ವಲ್ಪ ಓವರಾಗಿ ಮಾತಾಡ್ತಾರೆ ಕೆಲವೊಂದು ವರ್ಡ್ಸ್ಗಳನ್ನ, ಅದಕ್ಕೆ ಹೇಳಿ ಆ ಒಂದು ರೀಸನ್ ಕೊಟ್ಟರು. ರಕ್ಷಿತ್ ಅವ್ರದ್ದು ಕೂಡ ಇಲ್ಲಿ ಅಷ್ಟೇ, ಅವ್ರು ಏನೇ ಮಾಡಿದ್ರು ಕೂಡ ಸರಿ ಅನ್ನೋ ಒಂದು ಇದ್ರಲ್ಲಿ ಇರ್ತಾರೆ, ಅದಕ್ಕೆ ಆ ಒಂದು ರೀಸನ್ ಕೊಟ್ಟರು. ಫಸ್ಟ್ ಇಲ್ಲಿ ಆಕ್ಟಿವಿಟಿ ರೂಮ್ಗೆ ಹೋಗೋದು ಧ್ರುವಂತವ್ರು. ಅಂದರೆ ಅವರು ಕೇಳಿಸಲ್ಲ ಇಲ್ಲಿ ಇವ್ರು ಏನೇನು ರೀಸನ್ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಯಾರ್ಯಾರು ರೆಡ್ ಬೋರ್ಡು ಮತ್ತು ಇಲ್ಲಿ ಗ್ರೀನ್ ಬೋರ್ಡ್ ಹಿಡಿದಿದ್ದಾರೆ ಅಂತ ಬಿಟ್ಟು. ಆದರೆ ಗೆಸ್ ಮಾಡಬೇಕಲ್ವಾ, ಯಾರು ಕೂಡ ಗೆಸ್ಸೇ ಮಾಡಲಿಲ್ಲ. ನೋಡಿ, ಧ್ರುವಂತವ್ರು ಒಳಗಡೆ ಹೋದಾಗ ರಾಶಿಕಾ ಅವರು ಮತ್ತು ಸೂರಜ್ ಅವರು, ಕಾವ್ಯ ಅವರು, ರಕ್ಷಿತ್ ಅವರು ನಾಮಿನೇಟ್ ಮಾಡ್ತಾರೆ. ಅಂದರೆ ನಾಲ್ಕು ಜನ ಇಲ್ಲಿ ಅವ್ರ ಹೆಸರನ್ನ ತಗೊಂಡು ನಾಮಿನೇಟ್ ಮಾಡ್ತಾರೆ. ಸ್ವಲ್ಪ ಅವರಿಗೆ ಓವರ್ ಕಾನ್ಫಿಡೆನ್ಸ್ ಇದೆ, ಹಾಗೆ ಹೀಗೆ ಅಂತ ಬಿಟ್ಟು ಪ್ರತಿಯೊಬ್ಬರು ಕೂಡ ಇಲ್ಲಿ ಹೇಳಿದ್ರು. ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಇಲ್ಲಿ ಅನ್ಸುತ್ತೆ. ಅವರು ನಾಲ್ಕು ಜನ ಹೆಸರು ತಗೊಂಡಿರ್ತಾರೆ, ಬಟ್ ಇಲ್ಲಿ ಇಬ್ಬರು ನೇಮ್ನ ಮಾತ್ರ ಇಲ್ಲಿ ಕರೆಕ್ಟಾಗಿ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಅದಕ್ಕೆ ಅವರು ನಾಮಿನೇಟ್ ಕೂಡ ಆಗ್ತಾರೆ. ಅಂದರೆ ಕರೆಕ್ಟಾಗಿ ಗೆಸ್ ಮಾಡಬೇಕು, ನಾಲ್ಕು ಜನ ಹೆಸರು ಕೂಡ ಕರೆಕ್ಟಾಗಿ ಹೇಳಿದ್ರೆ ಅವರು ಸೇವ್ ಆಗ್ತಾಯಿದ್ರು. ಬಟ್ ಯಾರು ಕೂಡ ಹೇಳಲಿಲ್ಲ. ಧ್ರುವಂತ್ ಅವ್ರು ನಾಮಿನೇಟ್ ಆಗ್ತಾರೆ. ನೆಕ್ಸ್ಟು ಸ್ಪಂದನ ಅವರು ಆಕ್ಟಿವಿಟಿ ರೂಮಲ್ಲಿ ಹೋಗ್ತಾರೆ. ಇಲ್ಲಿ ಅಶ್ವಿನಿ ಅವರು, ರಕ್ಷಿತಾ ಅವರು, ಗಿಲ್ಲಿ ಅವರು, ರಾಶಿಕಾ ಅವರು, ರಘು ಅವರು, ಧ್ರುವಂತ್ ಅವರು, ಆರು ಜನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ನೋಡಿ, ಪರವಾಗಿಲ್ಲ, ನಾಲ್ಕು ಜನದ ಹೆಸರುಗಳನ್ನ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಗೆಸ್ ಮಾಡ್ತಾರೆ ಸ್ಪಂದನ ಅವರು. ಗೊತ್ತು, ಯಾಕಂದರೆ ಎಲ್ರಿಗೂ ಕೂಡ ಒಂದೇ ರೀಸನ್ ಇರುತ್ತೆ, ಸರಿಯಾಗಿ ಗೇಮ್ ಅಂತ ಬಂದರೆ ಆಡಲ್ಲ. ಇಲ್ಲಿ ಗೇಮ್ಗಳು ಬರ್ತಾ ಇದ್ದಾಗ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಗೇಮ್ಗಳು ತುಂಬ ಚೆನ್ನಾಗಿರ್ತವೆ, ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ, ಅವರು ಡಿಸರ್ವ್ ಇಲ್ಲ ಅಂತ ಇಲ್ಲಿ ಅಶ್ವಿನಿ ಅವರು ಕೂಡ ಇಲ್ಲಿ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅದೇ ಅನ್ಸಿರೋದು. ಅದಕ್ಕೆ ಇಲ್ಲಿ ಅವರು ಕೂಡ ಬರೀ ಇಬ್ಬರ ಹೆಸರನ್ನ ಮಿಸ್ಟೇಕ್ ಆಗಿ ಹೇಳಿಕ್ಕೆ ಅವರು ಕೂಡ ಇಲ್ಲಿ ನಾಮಿನೇಟ್ ಆದರು. ನೆಕ್ಸ್ಟ್ ಇಲ್ಲಿ ರಘು ಅವರು ಹೋಗ್ತಾರೆ. ನೋಡಿ, ಅವ್ರನ್ನ ಸುಮಾರು ಏಳು ಜನ ಇಲ್ಲಿ ನಾಮಿನೇಷನ್ ಮಾಡಿದ್ರು. ಆದರೂ ಕೂಡ ಸಖತ್ ಟ್ಯಾಲೆಂಟ್ ಅಂತಲೇ ಹೇಳ್ಬೋದಪ್ಪ. ಯಾಕಂದರೆ ಯಾರ್ಯಾರು ಯಾವ್ಯಾವ ರೀತಿ ಇಲ್ಲಿ ಹೇಳಿರ್ಬೋದು ಅಂತ ಅಂದ್ಬಿಟ್ಟು ರಘು ಅವ್ರು ಗೆಸ್ ಮಾಡಿದ್ರು. ಆದರೆ ಎಲ್ಲ ಹೆಸರುಗಳು ಕೂಡ ಕರೆಕ್ಟಾಗಿ ಹೇಳಿದ್ರು, ಒಬ್ಬರ ಹೆಸರನ್ನ ಮಾತ್ರ ಇಲ್ಲಿ ತಪ್ಪಾಗಿ ಹೇಳಿದ್ರು. ಬಟ್ ಮೊದಲನೇ ಹೆಸರು ತೊಗೊಂಡಿದ್ದೆ ಅವರು ಅಶ್ವಿನಿ ಅವ್ರದ್ದು. ಅಶ್ವಿನಿ ಅವರು ಇಲ್ಲಿ ಅವ್ರನ್ನ ನಾಮಿನೇಟೇ ಇಲ್ಲಿ ಮಾಡಿರಲಿಲ್ಲ. ನೋಡಿ, ರಘು ಅವ್ರನ್ನ ರಾಶಿಕಾ ಅವರು, ಸೂರಜ್ ಅವರು, ಧನುಷ್ ಅವರು, ಮಾಳು ಅವರು, ಸ್ಪಂದನ ಅವರು, ಕಾವ್ಯ ಅವರು, ಧ್ರುವಂತ್ ಅವರು ಇಲ್ಲಿ ನಾಮಿನೇಟ್ ಮಾಡಿದರು. ಇಲ್ಲಿ ರಘು ಅವರು ಆರು ಹೆಸರುಗಳನ್ನ ಕರೆಕ್ಟಾಗಿ ಹೇಳ್ತಾರೆ. ಒಂದೇ ಒಂದು ಹೆಸರನ್ನ ಇಲ್ಲಿ ಮಿಸ್ ಆಗಿ ಹೇಳಿದ್ದು, ಅದು ಅಶ್ವಿನಿ ಅವರ ಹೆಸರನ್ನ ಇಲ್ಲಿ ಮಿಸ್ ಆಗಿ ಹೇಳಿದ್ರು. ಅವರು ಕೂಡ ಇಲ್ಲಿ ನಾಮಿನೇಟ್ ಆಗ್ತಾರೆ, ಯಾಕಂದರೆ ಒಂದು ಹೆಸರು ಮಿಸ್ಟೇಕ್ ಆಯ್ತಲ್ವಾ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಇಲ್ಲಿ ಮಾಳು ಅವರು ಆಕ್ಟಿವಿಟಿ ರೂಮಲ್ಲಿ ಹೋಗ್ತಾರೆ. ಅವ್ರನ್ನ ಇಲ್ಲಿ ಐದು ಜನ ನಾಮಿನೇಟ್ ಮಾಡ್ತಾರೆ. ಅಶ್ವಿನಿ ಅವರು, ಸ್ಪಂದನ ಅವರು, ಕಾವ್ಯ ಅವರು, ಗಿಲ್ಲಿ ಅವರು, ಧ್ರುವಂತ್ ಅವರು. ಆದರೆ ಅವರು ಕರೆಕ್ಟಾಗಿ ಗೆಸ್ ಮಾಡೋದೇ ಇಲ್ಲಿ ಎರಡು ಹೆಸರು, ಮೂರು ಹೆಸರುಗಳನ್ನ ಇಲ್ಲಿ ಸರಿಯಾಗಿ ಗೆಸ್ ಮಾಡಲ್ಲ. ನೆಕ್ಸ್ಟು ಧನುಷ್ ಅವರು, ಅವ್ರನ್ನ ಇಲ್ಲಿ ಆರು ಜನ ನಾಮಿನೇಟ್ ಮಾಡ್ತಾರೆ. ರಾಶಿಕಾ ಅವರು, ಸೂರಜ್ ಅವರು, ಸ್ಪಂದನ ಅವರು, ರಕ್ಷಿತಾ ಅವರು, ಗಿಲ್ಲಿ ಅವರು ಮತ್ತು ಧ್ರುವಂತ್ ಅವರು. ಇವರು ಕರೆಕ್ಟಾಗಿ ನಾಲ್ಕು ಜನದ ಹೆಸರನ್ನ ಇಲ್ಲಿ ಗೆಸ್ ಮಾಡ್ತಾರೆ, ಇಬ್ಬರ ಹೆಸರನ್ನ ಇಲ್ಲಿ ಗೆಸ್ ಮಾಡಲ್ಲ. ನೆಕ್ಸ್ಟು ಸೂರಜ್ ಅವ್ರು ಹೋಗ್ತಾರೆ ಆಕ್ಟಿವಿಟಿ ರೂಮಲ್ಲಿ. ಸೂರಜ್ ಅವ್ರನ್ನ ನಾಮಿನೇಟ್ ಮಾಡೋದು ಯಾರಪ್ಪ ಅಂತಂದರೆ ಮಾಳು ಅವರು, ಗಿಲ್ಲಿಯವರು, ರಘು ಅವರು, ಧ್ರುವಂತ್ ಅವರು, ನಾಲ್ಕು ಜನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಆದರೆ ಇಲ್ಲಿ ಅವರು ಕರೆಕ್ಟಾಗಿ ಗೆಸ್ ಮಾಡೋದು ಇಬ್ಬರ ಹೆಸರನ್ನ ಇಲ್ಲಿ ಕರೆಕ್ಟಾಗಿ ಗೆಸ್ ಮಾಡ್ತಾರೆ. ಅದಕ್ಕೆ ಇಲ್ಲಿ ಅವರು ಅಂದರೆ ಯಾರ್ಯಾರು ಸರಿಯಾಗಿ ಗೆಸ್ ಮಾಡಿಲ್ವೋ ಎಲ್ಲರೂ ಕೂಡ ನಾಮಿನೇಟೆಡ್, ಯಾರೂ ಕೂಡ ಕರೆಕ್ಟಾಗಿ ಗೆಸ್ ಮಾಡಲಿಲ್ಲ, ಅದಕ್ಕೆ ಎಲ್ಲರೂ ಕೂಡ ಇಲ್ಲಿ ನಾಮಿನೇಟ್ ಆಗಿದ್ದಾರೆ. ನೆಕ್ಸ್ಟ್ ಇಲ್ಲಿ ರಾಶಿಕಾ ಅವರು, ರಾಶಿಕಾ ಅವರು ಒಳಗಡೆ ಹೋದಾಗ ಧನುಷ್ ಅವರು, ಮಾಳು ಅವರು, ಸ್ಪಂದನ ಅವರು, ರಕ್ಷಿತಾ ಅವರು, ರಘು ಅವರು ಮತ್ತು ಧ್ರುವಂತ್ ಅವರು ಆಲ್ಮೋಸ್ಟು ಆರು ಜನ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿ ರಘು ಅವ್ರನ್ನ ಏಳು ಜನ ನಾಮಿನೇಟ್ ಮಾಡಿದ್ರು, ಇಲ್ಲಿ ರಾಶಿಕಾ ಅವ್ರನ್ನ ಆರು ಜನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಆದರೆ ಕರೆಕ್ಟಾಗಿ ಗೆಸ್ ಮಾಡೋದು ಇಲ್ಲಿ ಆರು ಜನದ ಹೆಸರನ್ನ ಗೆಸ್ ಮಾಡೋದಲ್ಲ, ಗ್ರೇಟ್ ಅಂತಲೇ ಹೇಳ್ಬೋದು. ನೋಡಿ ಅವ್ರ ಬಗ್ಗೆ ಏನೇನು ಒಪಿನಿಯನ್ ಇದೆ ಅಂತ ಅವ್ರಿಗೂ ಕೂಡ ಇಲ್ಲಿ ಗೊತ್ತಿದೆ. ಆದರೂ ಕೂಡ ಅದೇ ಹೇಳ್ತಾರಲ್ಲ, ಆಟಗಳು ಆಡ್ತಾರೆ ಅಂತ ಅಂದ್ಬಿಟ್ಟು ಆ ಥರ ಆಟಗಳು ಆಡ್ತಾರೆ ಅಷ್ಟೇ. ನೆಕ್ಸ್ಟ್ ಇಲ್ಲಿ ಕೊನೆಯದಾಗಿ ಗಿಲ್ಲಿ ಅವರು ಆಕ್ಟಿವಿಟಿ ರೂಮ್ಗೆ ಹೋಗ್ತಾರೆ. ಇವ್ರನ್ನ ಮೂರು ಜನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಒಂದು ರಾಶಿಕಾ ಅವರು, ಮಾಳು ಅವರು, ಧ್ರುವಂತ್ ಅವರು. ಇಲ್ಲಿ ಗಿಲ್ಲಿ ಅವರು ಕೇವಲ ಒಂದು ಹೆಸರನ್ನ ಮಾತ್ರನೇ ಕರೆಕ್ಟಾಗಿ ಗೆಸ್ ಮಾಡ್ತಾರೆ, ಅದು ರಾಶಿಕಾ ಅವ್ರದ್ದು. ಹೌದು, ಯಾಕಂದ್ರೆ ಅವ್ರಿಗೆ ಆಗಲ್ಲ, ಗಿಲ್ಲಿ ಅವ್ರನ್ನ ಕಂಡ್ರೆ ರಾಶಿಕಾ ಅವ್ರಿಗೆ ಆಗಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಇವರು ರೈಟ್ ಪರ್ಸನ್ ಅಲ್ಲ, ಮತ್ತಿಲ್ಲಿ ಅವರು ಕುತಂತ್ರ ಬುದ್ಧಿ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇದ್ರ ಪ್ರೋಮೋದಲ್ಲೂ ಕೂಡ ಇಲ್ಲಿ ತೋರಿಸಿದ್ರು. ಆದರೆ ರಾಶಿಕಾ ಅವ್ರದ್ದೇ ಮೇನ್ ಆಗಿ ನಾನು ಹೇಳೋದೇನಪ್ಪ ಅಂತಂದರೆ, ಅವರೇ ತಪ್ಪು ಮಾಡ್ತಾ ಇದ್ದಾರೆ, ಅದನ್ನು ಇನ್ನೊಬ್ರಿಗೆ ಹೇಳ್ತಾ ಇದ್ದಾರೆ. ಜಾಸ್ತಿ ಕಾವ್ಯ ಅವ್ರ ಜೊತೆ ಇಲ್ಲಿ ಗಿಲ್ಲಿಯವರು ಕಾಣಿಸ್ಕೊಂತಾರೆ ಅಂತ ಏನು ಹೇಳ್ತಾರೋ, ಮತ್ತು ಕುತಂತ್ರ ಬುದ್ಧಿ ಮತ್ತು ರೈಟ್ ಪರ್ಸನ್ ಅಲ್ಲ ಅಂತ ಅಂದ್ಬಿಟ್ಟು ಇವ್ರ ಹೆಸರನ್ನೇ ಇಲ್ಲಿ ಚೈತ್ರ ಅವರಾಗಿರ್ಬೋದು ಮತ್ತು ಇಲ್ಲಿ ರಜತ್ ಅವರಾಗಿರ್ಬೋದು, ಇಲ್ಲಿ ಇವ್ರ ಹೆಸರನ್ನ ತಗೊಳ್ಳೇ ಇಲ್ಲ. ವಿನ್ನಿಂಗ್ ರೇಸಲ್ಲಿ ಯಾರಿದ್ದಾರಪ್ಪ ಅಂತ ಕೇಳಿದಾಗ ಇವ್ರು ಹೋಗ್ಬಿಟ್ಟು ಗಿಲ್ಲಿಯವ್ರ ಬಗ್ಗೆ ಮಾತಾಡ್ತಾರೆ. ಮಾಳುವರಂತೂ ಇಲ್ಲಿ ರಾಶಿಕಾ ಅವ್ರಿಗಿಂತ ಒಂದು ಕೈ ಮೇಲು ಅಂತಾನೆ ಹೇಳ್ಬೋದು. ಏನೇ ಒಂದು ವಿಚಾರ ಇದ್ರೂ ಕೂಡ ತುಂಬಾನೇ ನಗಾಡ್ತಾರೆ, ಸೀರಿಯಸ್ನೆಸ್ ಅನ್ನೋದೇ ಇಲ್ಲ ಇಲ್ಲಿ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಆಲ್ಮೋಸ್ಟು ಎಲ್ಲ ವಿಚಾರದಲ್ಲೂ ಕೂಡ ಸೀರಿಯಸ್ ಆಗಿ ಇಲ್ಲಿ ಇರಕ್ಕೆ ಆಗೋದೇ ಇಲ್ಲ. ಕೆಲವೊಬ್ಬರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಕಾಮಿಡಿ ಸೆನ್ಸೇ ಇರಲ್ಲ, ಯಾವುದು ಕಾಮಿಡಿ ಯಾವುದು ಟ್ರ್ಯಾಜಿಡಿ ಅಂತಲೇ ಇಲ್ಲಿ ಗೊತ್ತಾಗಲ್ಲ. ಆದರೆ ಮಾಳು ಅವ್ರು ಕೊಟ್ಟಿದ್ದ ರೀಸನ್ ಏನೋ ಇಲ್ಲಿ ಇಷ್ಟ ಆಗಲಿಲ್ಲ. ಎಲ್ಲರೂ ಕೂಡ ಮೇ ಬಿ ರೆಡ್ ಹಿಡಿತಾರೆ ಅಂತ ಅಂದ್ಕೊಂಡು ಇವ್ರು ಹಿಡಿದ್ರೋ ಏನೋ ಗೊತ್ತಿಲ್ಲ. ಆದರೆ ಇವರು ಆಟನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಹೊರಗಡೆ ಬರೋ ಚಾನ್ಸಸ್ಸೇ ಇಲ್ಲಿ ಜಾಸ್ತಿ ಇದೆ. ಇಲ್ಲಿ ಬರೀ ಕಾಮಿಡಿ ಮಾಡ್ತಾನೆ ಗಿಲ್ಲಿ ಅಂತಂದ್ಬಿಟ್ಟು ಅವ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಇವ್ರು ರೀಸನ್ ಕೊಟ್ರಲ್ವಾ. ನಿಜವಾಗ್ಲೂ ವೀಕ್ಷಕರೇ, ನಿಮಗೆ ಈ ವಿಚಾರ ಇಷ್ಟ ಆಯ್ತಾ? ಮಾಳು ಅವ್ರು ಹೇಳಿದ ರೀಸನ್ ಕರೆಕ್ಟಾಗಿ ಇತ್ತ ಅನ್ನೋದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಧ್ರುವಂತವ್ರಂತೂ ಕೂಡ ಅದೇ ರೀಸನ್ನೇ ಹೇಳಿದ್ರು. ಇಲ್ಲಿ ಆಟ ಅಂತ ಬಂದಾಗೂ ಕೂಡ ಸೀರಿಯಸ್ ಆಗಿ ಇಲ್ಲಿ ಗಿಲ್ಲಿ ಆಟ ಆಡಲ್ಲ ಅಂತ ಹೇಳಿದ್ರು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ವೀಕ್ಷಕರೇ? ಇಲ್ಲಿ ಕರೆಕ್ಟಾಗಿ ಮಾತಾಡಿದ್ರ ಮಾಳು ಅವರು, ಧ್ರುವಂತವರು, ರಾಶಿಕಾ ಅವರು? ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಇನ್ನು ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದ ತಕ್ಷಣ ಎಲ್ಲರೂ ಕೂಡ ಎಲ್ಲರ ಹತ್ರನೂ ಮಾತಾಡ್ತಾರೆ, ಯಾರ್ಯಾರು ಯಾರ್ಯಾರ ಹೆಸರು ತೊಗೊಂಡ್ರು, ಯಾರ ಹೆಸರನ್ನ ಕರೆಕ್ಟಾಗಿ ಗೆಸ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಆದರೆ ರಾಶಿಕಾ ಅವ್ರು ಬಂದ್ಬಿಟ್ಟು ಗಿಲ್ಲಿಯವ್ರ ಹತ್ರ ಬಂದ್ಬಿಟ್ಟು ಇಲ್ಲಿ ಡಿಸ್ಕಷನ್ ಮಾಡ್ತಾರೆ, ಏನು ನಾನು ಯಾವಾಗಲೂ ಕೂಡ ಸೂರಜ್ ಅವ್ರ ಜೊತೆನೇ ಇರ್ತೀನ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಕೇಳೋ ನೆಸೆಸಿಟಿ ಇರಲಿಲ್ಲ ಇಲ್ಲಿ, ಬೇಕು ಬೇಕು ಅಂತಲೇ ರಾಶಿಕಾ ಅವರು ಜಗಳ ತೆಗೆಯೋಕ್ಕೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ಬಿಡುತ್ತೆ ಕೆಲವೊಂದು ವಿಚಾರಕ್ಕೆ. ಇದಾಗಿದ ತಕ್ಷಣ ಗಿಲ್ಲಿಯವ್ರ ಜೊತೆ ಮಾತಾಡಿದ್ದೆ ಅಂತಂದ್ರೆ ಡಿಸ್ಕಷನ್ ಮಾಡಿದಾಯ್ತು. ಅದಾಗಿದ ತಕ್ಷಣ ಅಶ್ವಿನಿ ಅವ್ರ ಹತ್ರ ಇಲ್ಲಿ ಬರ್ತಾರೆ, ಬಂದ್ಬಿಟ್ಟು ಹೇಳ್ತಾರೆ ಅರ್ಹತೆನೇ ಇಲ್ಲ ಅಂತ ಅಂದ್ಬಿಟ್ಟು, ಗಿಲ್ಲಿ ಅವ್ರಿಗೆ ಗೆಲ್ಲಕ್ಕೆ ಅರ್ಹತೆ ಇಲ್ಲ ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡ್ತಾರೆ ನೋಡಿ. ಅಂದರೆ ಸಮಥಿಂಗ್ ವರ್ಡ್ಸ್ಗಳನ್ನ ಇಲ್ಲಿ ಆ್ಯಡ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ ಅಶ್ವಿನಿ ಅವ್ರ ಹತ್ರ. ಆದರೆ ಅಶ್ವಿನಿ ಅವ್ರು ಕೂಡ ಇಲ್ಲಿ ಹೇಳ್ತಾರೆ, ನಿಜವಾಗ್ಲೂ ಕೂಡ ಗಿಲ್ಲಿ ಯಾವಾಗಲೂ ಕೂಡ ಕಾವ್ಯ ಅಂತ ಅಂದಿದ ತಕ್ಷಣ ಎಲ್ಲದರಲ್ಲೂ ಕೂಡ ಮುಂದೆ ಇರ್ತಾನೆ. ಮತ್ತಿಲ್ಲಿ ಮೇಯ್ನ್ ಆಗಿ ಕಾವ್ಯ ಅವರಿಗೆ ಸ್ಟ್ಯಾಂಡ್ ತಗೊಳ್ಳೋದು ಜಾಸ್ತಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಇನ್ನೊಂದು ಮೊನ್ನೆ ಒಂದು ವಿಚಾರ ಆಯ್ತಂತೆ, ಈಗ ಅಶ್ವಿನಿ ಅವರೇ ಇಲ್ಲಿ ಹೇಳಿದ್ರು ನೋಡಿ, ಕೆಲವೊಂದು ವಿಚಾರದಲ್ಲಿ ಗಿಲ್ಲಿಯವರು ಏನೊಂದು ಒಳ್ಳೇದು ಮಾಡ್ತಾರೋ ಅದು ಈಗ ಅಶ್ವಿನಿ ಅವರಿಗೆ ಗೊತ್ತಾಗ್ತದೆ. ಆಲ್ಮೋಸ್ಟ್ ಅಶ್ವಿನಿ ಅವರು ಮಾತಾಡೋದು ಕಮ್ಮಿ ಮಾಡಿದ್ರು ಕೂಡ ಗಿಲ್ಲಿ ಅವರು ಮಾತಾಡಿಸಿ ಅಂತಾನೆ ಇಲ್ಲಿ ಹೇಳಿದ್ರಂತೆ, ಅವರೇ ಮಾತಾಡ್ಕೊಂಡು ಬಂದರು ಅಂತ ಕೂಡ ಇಲ್ಲಿ ಅಶ್ವಿನಿ ಅವರು ರಾಶಿಕಾ ಅವ್ರ ಹತ್ರ ಇಲ್ಲಿ ಹೇಳ್ತಾರೆ. ಆದರೆ ಚೈತ್ರ ಅವ್ರ ಹತ್ರ ಒಂದು ಜಗಳ ಕೂಡ ಇಲ್ಲಿ ಆಯ್ತು. ಎಲ್ಲರೂ ಕೂಡ ಅಂದರೆ ಒಂದು ಡಿಸ್ಕ್ ಅಂತ ಏನಿತ್ತು ಅದನ್ನ ಜೋಡಿಸ್ಬೇಕಾದ್ರೆ ಒಂದು ಪ ಅರ್ಚಾಡೋದು, ಕಿರ್ಚಾಡೋದು, ಉಗಿಯೋದು ಮತ್ತು ಇಲ್ಲಿ ಪರ್ಚದೆಲ್ಲ ಮಾಡಿದ್ರಲ್ವ ಚೈತ್ರ ಅವರು, ಅದ್ರ ಬಗ್ಗೆ ಸ್ಟ್ಯಾಂಡ್ ತಗೊಂಡ್ರಂತೆ. ಅವ್ರು ಏನು ಮಾಡಿದ್ರು ಅಂತ ಗೊತ್ತಿದೆ, ನೀವು ಸುಮ್ಮನಿರಿ ಜಾಸ್ತಿ ಮಾತಾಡಬೇಡಿ ಅಂತ ಕೂಡ. ಅಂದರೆ ಜಗಳ ಆಡ್ತಿರ್ಬೇಕಾದ್ರೆ ಜೋರು ಜೋರಾಗಿ ಜಗಳ ಆಡಿದಾಗ ಗಿಲ್ಲಿ ಅವರು ಅವ್ರ ಪರ ಇಲ್ಲಿ ಸ್ಟ್ಯಾಂಡ್ ತಗೊಂಡ್ರಂತೆ. ಅದನ್ನ ಇಲ್ಲಿ ಅಶ್ವಿನಿ ಅವರು ರಾಶಿಕಾ ಅವ್ರ ಹತ್ರ ಹೇಳ್ತಾರೆ. ಅಂದರೆ ಒಳ್ಳೆ ಗುಣಗಳು ಕೂಡ ಗಿಲ್ಲಿಯಲ್ಲಿ ಇದೆ ಅಂತ ಅಂದ್ಬಿಟ್ಟು ರಾಶಿಕಾ ಅವ್ರಿಗೆ ಇಲ್ಲಿ ಹೇಳ್ತಾ ಇರ್ತಾರೆ. ಒಟ್ಟಿನಲ್ಲಿ ರಾಶಿಕಾ ಅವ್ರಿಗೆ ಇಲ್ಲಿ ಗಿಲ್ಲಿ ಅವರು ಕೆಟ್ಟವರು ಅಂತ ಅಂದ್ಬಿಟ್ಟು ಅವ್ರ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದು ಹೋಗೋವರೆಗೂ ಕೂಡ ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಒಂದು ಸತಿ ಅವ್ರು ಕೆಟ್ಟವರು ಅಂತ ಭಾವನೆ ಬಂತು ಅಂತಂದರೆ ಅವ್ರು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಅದು ನಮಗೆ ಕೆಟ್ಟದಾಗೆ ಕಾಣಿಸುತ್ತೆ. ಅದಕ್ಕೆ ನಾವು ಏನು ನೋಡ್ತಿರ್ತೀವಿ ಆ ಒಂದು ಡೈರೆಕ್ಷನ್ನ ಚೇಂಜ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ವೀಕ್ಷಕರೇ, ಟೋಟಲ್ ಆಗಿ ಇವತ್ತಿನ ಎಪಿಸೋಡ್ ಹೇಗಿತ್ತು, ನಿಮಗೆ ಹೇಗನ್ನಿಸ್ತು? ಈಗ ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡಿದ್ರಲ್ಲ, ಅವ್ರು ಕೊಟ್ಟಿರೋ ರೀಸನ್ ಎಲ್ಲ ಕರೆಕ್ಟಾಗಿ ಇತ್ತು ಅಂತ ಅನ್ಸುತ್ತಾ? ಮತ್ತೆ ಇಲ್ಲಿ ಯಾರನ್ನ ಸೇವ್ ಮಾಡೋಕ್ಕೆ ನೀವು ಇಷ್ಟಪಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.